ಅಲ್ಲಿವರೆಗೂ ಜಿಲ್ಲೆಯ ಅನೇಕ ನಾಯಕರು ಎಂ ಪಿನ ಹಿಡ್ಕೊಂಡು ಎಲ್ಲರೂ ಕೂಡ ಸುಮ್ಮನೆ ಇದ್ರು. ಇದೀಗ ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ಅಸಮಾಧಾನವನ್ನು ಹೊರ ಹಾಕ್ತಾ ಇದ್ದಾರೆ. ಈಗ ಎಂ ಪಿ ಅವರು ಕೂಡ ಮೊನ್ನೆ ತಾನೇ ಅಸಮಾಧಾನ ಹೊರ ಹಾಕಿದ್ರು. ಇನ್ನು ಅವ್ರೇನು ಸೇರಿಸ್ಕೊಳ್ಳೋಂಗಿಲ್ಲ, ಅವ್ರು ಬರೋದು ಅವಶ್ಯಕತೆ ಇಲ್ಲ.
ನೋಡ್ರಿ, ನಾವೆಲ್ಲ ಎಂ ಪಿ ಬಲ್ಲಿ ಹೋಗಿವ, ನಾನು ಸೇರ್ಸೋದಕ್ಕೆ ಯಾವ ಮಗನ ಬಲ್ಲಿ ಹೋಗಿಲ್ಲ.
ಆಮೇಲೆ ಇನ್ನು ಒಂದೇ ಸರ್, ಒಂದು
ಕರ್ನಾಟಕದ ಯಾವ ಮಗ ಲೀಡರ್ ಅದ ನಾವು ಮನೆಗೆ ಹೋಗಿಲ್ಲ. ಈ ಅರ್ಥ ನಾ ಹೋಗುವುದೂ ಇಲ್ಲ.
ನನ್ನ ಇಲ್ಲೇ ಚುನಾವಣೆ ಎಂ ಪಿ ಎಲೆಕ್ಷನ್ ಅಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಎಲ್ಲಾ ಕಡೆನೂ ಕೂಡ ಮೂವತ್ತು ಸಾವಿರಷ್ಟು ಲೀಡ್ ಆಯ್ತು. ನಗರದಲ್ಲಿ ನನಗೆ ಬರೀ ಒಂಬತ್ತು ಸಾವಿರ ಇದಾಯ್ತು. ನಾನೇನಾದ್ರೂ ಅವ್ರು ಕೇಳಿದ್ದೀನ? ಯಾವುದನ್ನು ಕೇಳಿದ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಮತ್ತೆ ಮರಳಿ ತಗೊಳ್ಳೋದು ಅವಶ್ಯಕ, ಇದಕ್ಕೆ ಪಕ್ಷಕ್ಕೆ ತಗೊಳ್ಳೋದು ಏನೇ ಇಲ್ಲ.
ಬಿಡಲಕ್ಕಿಲ್ಲ. ಎಲ್ಲಿ ಬಂದು ಎಂ ಪಿ ಸಾಹೇಬ್, ನಾ ಈ ಎಂ ಪಿ ಸಲುವಾಗಿ ನಾ ಇಲೆಕ್ಷನ್ ಚುನಾವಣೆ ಮಾಡಿಲ್ಲ. ನಮ್ಮ ದೇಶದ ಸಲುವಾಗಿ ಮಾಡೀನಿ, ನರೇಂದ್ರ ಮೋದಿ ಅವ್ರ ಸಲುವಾಗಿ ಮಾಡೀನಿ. ನಾ ಏನು ಅವ್ರ ಕಡೆ ರೊಕ್ಕ ತಿಂದಿಲ್ಲ. ಹಾ, ರೊಕ್ಕ ಕೊಟ್ರಿ, ನಾ ನಾನೇ ಸ್ವಂತ ರೊಕ್ಕ ಖರ್ಚು ಮಾಡೇನಿ ಬಿಜಾಪುರ. ಬಿಜಾಪುರ್ನಾಗ ಯಾಕೆ ಲೀಡ್ ಕಡಿಮೆ ಆಯ್ತು? ರಾಜು ಆಲಗೂರ್ ಎಲ್ಲಿವರು? ತೊರಿವರು. ಇಡೀ ತೊರವಿ ಭಾಗದಾಗ ನಮ್ಮ ಊರ ಮಗ ನಿಂತಾನ ಪತ್ತೇಳಿ ಅಲ್ಲಿ ದಲಿತರು, ನಮ್ಮ ಮುಂಜಾತೆ ಎಲ್ಲರೂ ನಮ್ಮ ಊರವ್ ನಿಂತಾನ ತೊರವಿ ಅಂತೇಳಿ ನಮಗೆ ಲೀಡ್ ಆಗೋದು ಎಲ್ಲಿ? ತೊರವಿದಿಂದ ಚಾಲು ಆಗ್ತೈತೆ. ನನ್ನ M L election bus stand ತನ ನಾನು ಲೀಡ್ ಇರ್ತದೆ. ಬಸ್ ಸ್ಟ್ಯಾಂಡ್ನಿಂದ ಜುಮ್ಮಾ ಮಸ್ತಿ ದಾಟು ತನ ಮೂವತ್ತು ಸಾವಿರ ಇದ್ದಿದ್ದು ನಾನು ಮೂರು ಸಾವಿರ ಕೊಡ್ತಾರೆ. ಒಂದು ಕನಕದಾಸ್ ಬಡಾವಣೆ ಜಲನಗರ ಬಂದ್ಮ್ಯಾಗ ಮತ್ತೆ ನಾಲ್ಕೈದು ಸಾವಿರ ಕೊಡ್ತದೆ, ನಾ ಎಂಟು ಒಂಬತ್ತು ಸಾವಿರನಾಗ ಆರಿಸಿ ಬರ್ತೀನಿ. ಹಾಂ, ಇದು ಕ್ಯಾಲ್ಕುಲೇಷನ್ ಐತಿ. ಮೊನ್ನೆ ಏನಾಯ್ತು, ಇದು ರಾಜು ಆಲ್ಗೂಡ್ ನಿಂತಿದ್ರಿಂದ ಲೋಕಲ್ ಅದಾನ, ನಮ್ಮ ತಾ ಹಳ್ಳಿ ಅದಾನ ಅಂತೇಳಿ ಎಷ್ಟು ಓಟ್ ಅದಾರ? ಇಪ್ಪತ್ತೈದು ಮೂವತ್ತು ಸಾವಿರ ಓಟ್ ಅಲ್ಲಿ ಅದಾವ.
ಇಲ್ಲ.
ಮೂವತ್ತೈದು ಗ್ರಾಮ ಪಂಚಾಯತ್ ಮೆಂಬರ್ ಅದಾರ ಬರೀ. ಮತ್ತು ನಾ ಅಲ್ಲಿ ಏನು ಮಾಡಕ್ ಹೋಗ್, ನಮ್ಮ ಊರ ನಿಂತಾನ ಅಂದ್ಮ್ಯಾಗ ಅವ್ರ ಅಭಿಮಾನಿಲೆ ಹಾಕಿದವ್ರು. ಉಳ್ಕಿದ ಕಡೆನೇ ಹಾಕಿಲ್ಲ. ಏಳೆಂಟು ಸಾವಿರ ಏನು ಭಾಳ ಅಲ್ಲ.
ಮತ್ತು ರೈಟ್ ಲೆಫ್ಟ್ ಡಿವೈಡ್ ಅದು.
ರೈಟ್ ಲೆಫ್ಟ್ ಅವ್ರ ಅವ್ರ ಅವ್ರವ್ರ ಜಗಳ, ನಮಗೇನು ಸಂಬಂಧ ಏನ್ರಿ? ನೋಡ್ರಿ, ಅವ್ರ ರೈಟ್ ಎಲ್ಲ ಕಮ್ಯುನಿಟಿ ರಾಜು ಆಲ್ಗೂರ್ದ ಸಹಜ ಐತೆ. ಅವ್ರ ಸಮಾಧಾನ ಸಮಾಧಾನ ನಿಂತಾನಪ್ಪ ಅವ್ರು ಹಾಕ್ಯಾರ. ಮತ್ತು ಜಿಗಿನವರು ಈಗ ಈಗ ಮಾತಾಡ್ತಾರ, ಹೊರಗೆ ಹಾಕ್ಯಾರ ಅಂದ್ಮ್ಯಾಗ ನಾನು ಶಾಶ್ವತ ಹೊರಗೆ ಹಾಕ್ಯಾರ ತಿಳ್ಕೊಂಡಾರ. ಕೆಲವು ಮಂದಿಗೆ ಹುಚ್ಚಿಡೋದು, ನಾನು ಹೊರಗೆ ಹಾಕ್ಯಾರ ಎಂದು ಯತ್ನ ತಗೋದತ್ತ. ಮ್ಯಾಗಿನವ್ರು ನಾನು ನಿತ ನಿರಂತರ ಸಂಪರ್ಕನ ಅದಾರ. ಈ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಇಳಿಸ್ರ ಮ್ಯಾಗ ನಿಮ್ಗೆ ತಗೋತಿಪ್ಪ.